BJP ಕ್ಯಾಂಡಿಡೇಟ್ಗೆ 6,01,038 ಏನೋ ಬಂದಿದೆ. ಡಿಫರೆನ್ಸ್ ಹಾರ್ಡ್ಲಿ 25,000. 12,500 ನನಗೆ ಈ ಕಡೆ ಬಂದಿದ್ದರೆ ಅವತ್ತು MP. ಈ ಪುಲ್ವಾಮಾ ಮತ್ತೊಂದು ಮಗದೊಂದು ಈ ಭಾಗದ 4 ಕ್ಷೇತ್ರ, ಕಂಪ್ಲಿ ಇರ್ಬೋದು, ballari ಸಿಟಿ ಇರ್ಬೋದು, ರೂರಲ್ ಇರ್ಬೋದು, sandur ಇರ್ಬೋದು, ಇಲ್ಲಿ ನನಗೆ ಲೀಡ್. ಅಲ್ಲಿ ಅವರಿಗೆ ಆ 4ರಲ್ಲಿ ಒಂದಿಷ್ಟು ಲೀಡ್ ಬಂದಿದ್ದರಿಂದ
ಎಷ್ಟು ಸರ್ ಡಿಫೀಟ್ ಆಗಿದ್ದು? 50,000, 60,000?
25,000 ನಿಮಗೆ ಫಿಗರ್ ಕರೆಕ್ಟ್
ಇಲ್ಲ ಅಲ್ಲ, ಹಂಗೆ ಹಿಂಗೆ ಲೆಕ್ಕ ಹಾಕ್ಬೇಡ್ರಿ, ಒಟ್ಟು ಲೀಡ್.
ಬಂದೆ ಅದೇ ಸರ್, ಅದನ್ನೇ ನಾನು ಹೇಳ್ತಾ ಇರೋದು. BJP ಕ್ಯಾಂಡಿಡೇಟ್ಗೆ 6,01,388, 6,01,388.
ಹ್ಞೂ, ಹೌದು,
ನನಗೆ 5,75,681. ಸೊ ಡಿಫರೆನ್ಸ್ 25, ಅರೌಂಡ್ 25,000
26,000 ಅಂತ. ಇದು ಪಕ್ಕಲ್ಲ ಸರ್, ಇದೇ ಫೈನಲ್ ಫಿಗರ್.
ಪಕ್ಕ. ಇದು ಎಲೆಕ್ಷನ್ ಕಮಿಷನ್ನ ಫಿಗರ್ಸ್.
50,000 ಅಂತ ಏನೋ ಅನ್ಕೊಂಡಿದ್ದೆ, 26,000 ಅಷ್ಟೇ.
ಎಲೆಕ್ಷನ್ ಕಮಿಷನ್ನ ಮಿಕ್ಕೋರ್ದು ಇನ್ಯಾರು ಮೂರನೇ ಸ್ಥಾನದಲ್ಲಿ ಗೂಳಪ್ಪ 9,961. ಈಗ ಯಾರಿಗೆ BJPನವ್ರಿಗೆ 14ರಲ್ಲಿ ಭಾಳ ದೊಡ್ಡ ಅಂತರ ಇತ್ತು. ಎನಿವೆ ನಾನೇ ನಿಮಗೆ ಹೇಳೋದು ಅಂತ ಹೇಳಿದ್ರೆ, ಇದು ಒಂದು ಕಳೆದ 5 ವರ್ಷದಿಂದ ನಾನು ಮಾತು ಕೊಟ್ಟ ಹಾಗೆ ಬಳ್ಳಾರಿಯ ಸಂಪರ್ಕವನ್ನು ಬಿಟ್ಟಿಲ್ಲ. ಮನೆ ಇಲ್ಲೇ ಇಟ್ಕೊಂಡಿದ್ದೇನೆ, ಮತ್ತು ಇಲ್ಲೇ ಇಶ್ಯೂಸ್ಗೆ ಫೈಟ್ ಮಾಡ್ತಾ ಬಂದಿದ್ದೇನೆ. ನಾನು ಅಸೆಂಬ್ಲಿ ಸಮಯದಲ್ಲಿ ಯಾರೋ ಸಜೆಸ್ಟ್ ಮಾಡಿದ್ರು ಅಂತ ಹೇಳಿದಾಗ, ಇಲ್ಲ you are a material for parliament ಅಂತ ಹೇಳಿದ್ದಾರೆ, ಯಾರು ಹೇಳ್ಬೋದೋ ಅವರು. ಸೊ ಹಾಗಾಗಿ ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ, ಪದಾಧಿಕಾರಿಯಾಗಿ, ಒಬ್ಬ ಮಾಜಿ ಸಂಸತ್ ಸದಸ್ಯನಾಗಿ, ಬಹುಶಃ ಬಳ್ಳಾರಿಯ ವಾಯ್ಸ್ ಆಫ್ ballari ಅಂಥೇಳಿ ಕೆಲವೇ ದಿವಸಗಳು ಸಿಕ್ಕಂಥ ಅವಕಾಶದಲ್ಲಿ ನನಗೆ ಕಾನ್ಫಿಡೆನ್ಸ್ ಇದೆ, ಪಕ್ಷ ನನಗೆ ಆಶೀರ್ವಾದ ಮಾಡ್ತಾರೆ ಅಂತ.